ಅಮ್ಮ, ಇದಕ್ಕೆ ಆರಕ್ಕಾಯ್ತಿಲ್ಲ ಕಣಮ್ಮ. ಇಲ್ಲ ನೋಡಿಲ್ಲಿ, ನೋಡಿಲ್ಲಿ, ಇಲ್ಲಿ. ಪಾಪ ಕಾಲಿಗೆ ಏಟಾಗೈತೆ ಏನೋ, ಆರ್ತಾನೆ ಇಲ್ಲ ಅದು. ಗೈಸ್, ಬೆಳ ಬೆಳಗ್ಗೆ ಮನೆ ಬಾಗ್ಲ ಹತ್ರಕ್ಕೆ ಬಂದು ಒಂದು ಚಿಟ್ಟೆ ಬೇರೆ ಕೂತೈತೆ ನೋಡಿಲ್ಲಿ. ಪಾಪ ಆರಕ್ಕೆ ಆಯ್ತಿಲ್ಲ ಇದಕ್ಕೆ. Hey guys, welcome back to new vlog. ಇವತ್ತು ನಮ್ಮ ಮನೇಲಿ ತಿಂಡಿ ಏನ್ ಗೊತ್ತಾ? ಬನ್ಸ್ ಮಾಡ್ತಾರೆ ನಮ್ಮಮ್ಮ. ನೋಡಿಲ್ಲಿ, ಬನ್ಸ್ ಮಾಡಕ್ಕೆ ಸಾಂಬಾರ್ ಬೀಜ ಎಲ್ಲ ಉರಿತಿಲ್ಲ. ಆಕ್ಚುಲಿ ಇದು ಸಾಂಬಾರ್ ಮಾಡಕ್ ಸಾಂಬಾರ್ ಬೀಜ ಇಲ್ಲಿ ಉರಿತಾ ಉರಿತಾ ಕೂತವ್ರೆ. ಬಿಸಿ ಐತಾ ಬನ್ಸ್? ಮತ್ ಮಾಡ್ ಮತ್ತೆ, ಟೈಮ್ ಆಗೈತೆ ಇನ್ನೇನು. ನಂಗೂ ಕಾಲೇಜ್ ಐತೆ.
ನೀನು ಇವಾಗ ತಿನ್ಕೊಂಡು ಹೋಗ್ತೀಯಾ?
ಹ್ಞೂ, ಒಂಬತ್ತುವರೆಗೆ ಐತೆ ಕಾಲೇಜು. ಮತ್ತೆ ಹತ್ತುವರೆಗೆ ಯಾಕೆ ಬರೋಣ ಅರ್ಧ ಗಂಟೆಗೆ? ಈಗ ತಿನ್ಕೊಂಡೋದ್ರೆ ಅದೊಂಥರ ಅಲ್ವಾ? ಸರಿ, ಹಂಗಾರೆ ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ. ಗೈ, ಸ್ನಾನಕ್ಕೆ ಹೋಗಿದ್ದೆ. ಸ್ನಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ನಮ್ಮಮ್ಮ ತಿಂಡಿ ಮಾಡಿ ಕೊಟ್ಟವ್ರೆ. ತಿಂಡಿ ಇವತ್ತು ನಮ್ಮ ಮನೇಲಿ ಬನ್ಸ್, ಮೂರು ಬನ್ಸ್ ಮಾಡೋರೆ. ಚಟ್ನಿ ಮಾಡು ಅಂದರೆ ಚಟ್ನಿ ಮಾಡಿಲ್ಲ. ಯಾಕಮ್ಮ ಚಟ್ನಿ ಮಾಡಿಲ್ಲ? ಹಾಂ,
ಟೀ ಜೊತೆ ಕುಡೀಲಿ ಏನು ತಿಂಡಿ?
ಚಟ್ನಿ ಮಾಡಿ ಇನ್ನೂ ಚೆನ್ನಾಗಿ. ಅದು ಸಾಂಬಾರು ಐತಾ? ಇಲ್ಲ ಅಲ್ಲ, ನೆನ್ನೆದು ಬೇರೆ ಹೋಟ್ಲು ಸಾಂಬಾರು ಇತ್ತಲ್ಲ, ಅದಕ್ಕೂ ಇದಕ್ಕೂ ಇನ್ನೂ ಚೆನ್ನಾಗಿರೋದು. ಗೈಸ್, ಆಕ್ಚುಲಿ ಇವಾಗ ಕಾಲೇಜ್ ಇರೋದ್ರಿಂದ ಜಾಸ್ತಿ ವ್ಲಾಗ್ ಏನು ಆಗ್ತಾನೆ ಇಲ್ಲ ಗೈಸ್. ಈ ಎರಡ್ ಮೂರು ದಿನದಿಂದ ಬರೀ ಹಿಂಗೆ ಇನ್ಮೇಲಿಂದ ಅನ್ಕಡಿ. ಯಾಕಂದ್ರೆ ಇವಾಗ ಸ್ವಲ್ಪ ಎಂಡಿಂಗ್ ಟೈಮ್, ಅಂದ್ರೆ ಈ ಸೆಮ್ ಇನ್ನೇನು ಎಂಡಿಂಗ್ ಟೈಮ್. ಅದ್ರಲ್ಲಿ ಬೇರೆ ಈಗ ಜಾಸ್ತಿ ಅಂದ್ರೆ ಈ ಅಸೈನ್ಮೆಂಟು, ರೆಕಾರ್ಡ್ ಸಬ್ಮಿಷನ್, ಆಮೇಲೆ ಇದು ಲ್ಯಾಬ್ ಇನ್ ಟೆಸ್ಟ್ ಅದೆಲ್ಲ ಇರ್ತೈತೆ. ಸೊ ಅದಕ್ಕೆ ಜಾಸ್ತಿ ವ್ಲಾಗ್ ಏನು ಮಾಡಕ್ಕಂತೂ ಆಗ್ತಿಲ್ಲ. ನಮ್ಮಮ್ಮ ನೋಡಿಲಿ, ನಮ್ಮಮ್ಮಂಗೆ ತಲೆ ನೋವ್ತೈತೆ, ಆದ್ರೂ ಇಲ್ಲಿ ಬಂದು ಇಲ್ಲಿ ಬಟ್ಟೆ ಒಗಿತವ್ರೆ. ವಾಷಿಂಗ್ ಮಷಿನ್ ಇದೆ, ಬಟ್ ಆದರೂ ಬಟ್ಟೆ ಎಲ್ಲ ಉಜ್ಬಿಟ್ಟಿ ಹಾಕ್ತಾರಂತೆ. ನಾನು ಹೇಳ್ದೆ ನಮ್ಮಮ್ಮಂಗೆ, ಅಮ್ಮ ನಾನು ಇದು ಏನೋ ಅದು ತೊಳ್ಕೊಡ್ಲಾ ಅಂತ. ಬಟ್ ನಮ್ಮಮ್ಮ ಬೇಡ ಅಂದರು. ಯಾಕೆ ಬೇಡ ಅಂದೆ?
ಸುಮ್ಮನೆ.
ನಿಜ ಹೇಳು, ನಂಗೆ ತೊಳ್ಯಕ್ಕೆ ಬರಲ್ಲ ಅಂತ ಅಲ್ವಾ? ಹಾಂ, ಹೇಳಮ್ಮ.
ಹ್ಞೂ ಹ್ಞೂ ಅದಕ್ಕೇನೆ.
ಕೆಲ್ಸದವ್ರನ್ನ ಕಳ ಕರೆಸ್ಲಾ?
ಹ್ಞೂ.
ಹಾಂ, ಫೋನ್ ನಂಬರ್ ಐತಾ? ಗೈಸ್, ನನ್ನ ಜಿಮ್ ಪಾರ್ಟ್ನರಿಗೆ ಫೋನ್ ಮಾಡ್ತಿದ್ದೀನಿ.
Person you're calling is not answering.
ಅದೇ ಮೋಸ್ಟ್ಲಿ ಹಂಗೆ ಕ್ಲಾಸ್ ಐತೋ ಏನೋ, ಇಲ್ಲಾಂದ್ರೆ ಫೋನ್ ಎತ್ತೋನು. ಅದೇನಾರು ಅವ್ನೇನಾರು ಈಗ ಜಿಮ್ಮಿಗೆ ಬರ್ತಿಲ್ಲ ಅನ್ಕೊಳ್ಳಿ, ಅದೇ ಜಿಮ್ಮಿಗೆ ಹೋಗ್ತಿರೋ ಟೈಮಿಂಗ್ಸಿಗೆ ಏನಾರು ನಾನು ಫೋನ್ ಮಾಡೋದು ಫೋನೇ ಎತ್ತಲ್ಲ. ಹಲೋ, ಕಿದರೋಜಿ?
ಹೇಳು ಮರಿ. ಈಗ ಲ್ಯಾಬಿಂದ ಆಚೆ ಬರ್ತಿದ್ದೀನಿ.
ಇದು ಜಿಮ್ಮು
ಹೋಗೋಣ.
ಎಷ್ಟೊತ್ತಿಗೆ?
ಆರು.
ಆರ ಏಳ?
ಆರು.
ಸರಿ ಆಯ್ತು, ರೆಡಿಯಾಗಿರ್.
ಓಕೆ.
ಆ ಬನ್ಸಿಗೆ ಅದು ಸಾಂಬಾರು ಚೆನ್ನಾಗಾಗುತ್ತಾ? ಹುಳ್ಳಿಕಾಳು ಸಾಂಬಾರು ಇಲ್ಲ
ಚಟ್ನಿ ಮಾಡ್ತೀನಿ ಬಾ.
ಮಾಡಮ್ಮ ಹಂಗಾರ್ರೆ.
ಮಾಡ್ತೀನಿ ಬಾರವ.
ಸರಿ, ನಾನು ಜಿಮ್ಮಿಗಾರು ಹೋಗಿ ಬರ್ತೀನಿ.
ಹ್ಞೂ.
ಹೆಂಗೈತೆ ಅಂದರೆ ಬೆಳಕು ಸಾಕಾದಾಗ ಬೀಳ್ತೈತೆ, ಡೈರೆಕ್ಟ್ ಇಲ್ಲಿ ಮನೆ ಬಾಗ್ಲಿಗೇನೆ ಬೀಳ್ತೈತೆ ಇಲ್ಲಿ ಆ ಸೂರ್ಯನ ಕಿರಣ ಮಾತ್ರ. ನೋಡಿ ಹಂಗಂತ ನಾವು ಅಪ್ಪ ಬುಲೆಟಿನ್ ಟ್ಯಾಂಕ್ ಎಲ್ಲ ಹಾಕೋರೆ ಕ್ಲೀನಾಗಿ. ಇಲ್ಲೆಲ್ಲ ಇಂಜಿನ್ ಹತ್ರ ಎಲ್ಲ ಪೇಂಟ್ ಮಾಡಿ ಅವರೇ ನಿನ್ನೆ, ಇವಾಗ ಟ್ಯಾಂಕ್ ಎಲ್ಲ ಹಾಕೋರೆ. ಹಂಗಂತ ಇಲ್ಲಿ ಟ್ಯಾಂಕಲ್ಲಿ ಸ್ವಲ್ಪ ಸ್ಕ್ರ್ಯಾಚ್ ಆಗೈತೆ ಗುರು. ಅಂದರೆ ಟ್ಯಾಂಕ್ ಸ್ಕ್ರ್ಯಾಚ್ ಆಗಿಲ್ಲ, ಇಲ್ಲಿ ಇಲ್ಲಿ ಈ ರಾಯಲ್ ಎನ್ಫೀಲ್ಡ್ ಅಂತ ಬರ್ದಿದೆಯಲ್ಲ, ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಆಗೈತೆ ನೋಡಿ ಇಲ್ಲಿ.
Me, I'm imprinted on your heart. I swear, I swear.
At times you make me angry, but I know that it could always be worse, be worse, be worse. Baby, baby, now I'm trying to forget you. Baby, I
ಮಾಡ್ಬೇಕಾ?
ಹಾ ಆಯ್ತು ಆಯ್ತು, ಏನ್ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಯಾವ್ದು ಯಾವ್ದು ಹೊಡೆದೆ?
ನಿನ್ನೆ ನಾ ನಿನ್ನೆ ಟ್ರೈಸಿಪ್ಸ್ ಹೊಡ್ದೆ,
ಸ್ಟಾಪ್ ಸ್ಟಾಪ್.
ಇವನು ಚೆಸ್ಟ್ ಹೊಡ್ದ, ನಾನ್ ಟ್ರೈಸಿಪ್ಸ್ ಹೊಡ್ದೆ.
ಹ್ಞೂ
ನೀನ್ ಬರ್ಲೇ ಇಲ್ವಲ್ಲ ಮಂಗ ನೀನು.
ಆಯ್ತು ಆಯ್ತು, ಕೆಲಸ ಇತ್ತು.
ಬಾಯ್ದು ಹಂಗೆ ನೀನ್ ಒಂದ್ ಸೆಟ್ ಮುಗೀತಲ್ವ ಬಾಯ್ದು ಹಂಗೆ ವಿಡಿಯೋ ಮಾಡಿ.
Everything that was about you. Now I'm joking, I'm looking for the bathroom. Round and round, yeah, round and round we go. Picture perfect, but so many flaws that stopped you. I don't wanna ever see you in the same room. I open up and then you hit on all my issues. Round and round we go, we go.
Welding ಏನು ಕೆಲಸ ಇಲ್ಲ ತಾನೆ? ವೆಲ್ಡಿಂಗ್ ಕೆಲಸ ಏನೂ ಇಲ್ಲ ತಾನೆ?
ಇಲ್ಲ ಮತ್ತೆ ನಿನ್ನ ಯಾಕೆ ಕರೆದವ್ರೆ? ಗೈಸ್ ಜಿಮ್ ಎಲ್ಲ ಮುಗೀತು ಗೈಸ್. ಈಗ ಹಂಗೆ ಮನೆಗೆ ಹೋಗೋಣ ಅಂತ ಈಗ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿದ್ರೆ ಇಲ್ಲಿ ಇಲ್ಲಿ ನೋಡಿ ಥಾರ್ ಥಾರ್ ನಿಂತೈತೆ. ನಮ್ಮ ಅವನೀಶ್ ಅವರು ಏನ್ ಚಿಕ್ಕಪ್ಪನಾ?
ನಮ್ದಲ್ಲ, ಹೆಂಗಿದೆ ಅಲ್ವಾ?
ಆ ಮಾಮನಾ?
ಲೋ ನಂಗೆ ಗೊತ್ತಿಲ್ಲ ಕಣ, ಆದ್ರೆ ಕ್ರೇಜಿ ಇಲ್ವಾ?
ಮತ್ತೆ ಇಲ್ಲಿ ಮೆಟ್ಲಿಂದ ಇಳ್ಕೊಂಬರ್ತಾ ಹೇಳ್ದೆ ಲೋ ನಮ್ ನೋಡಿ ನಮ್ ಚಿಕ್ಕಪ್ಪನ್ ತಾರು ಅಂತ.
ಏ ನಮ್ ಚಿಕ್ಕಪ್ಪಂದಲ್ಲ, ಸಖತ್ತಾಗಿದೆ ಅಲ್ವಾ?
ಗೈಸ್ ನೋಡಿ ಇದು ಲೋ ಈಗಿನ ಮಾಡ್ಲಿಗೂ ಇದಕ್ಕೂ ನೋಡು ಮಸ್ತು.
ಡೋಜಿ
ಇಂಥ ತೆಗಸ್ಕೊಳ್ಳೋದ್ ಬಿಟ್ಟು ಯಾವ್ದೋ ಎನ್ ಲೈನ್ I twenty ತೆಗಸ್ಕೊಂಡವನೆ.
ಹಿಂದ್ಗಡೆ ಏನು ನಿನ್ನ ಹಿಂದ್ಗಡೆ ಏನು ಮಾಡಲಿ? I mean ಅಷ್ಟೊಂದು ಜಾಗ ಇದೆಯಲ್ಲ, ಚೀಲದಲ್ಲಿ ಯಾರನ್ನಾರು ಹಾಕೊಂಡು ಹೋಗ್ಬೋದು, ಶೆಡ್ಡಿ ಕರ್ಕೊಂಡು ಹೋಗ್ಬೋದು.
ಗೈಸ್ ಜಿಮ್ ಮುಗಿಸ್ಕೊಂಡು ಡೈರೆಕ್ಟ್ ಇಲ್ಲಿ ಜ್ಯೂಸ್ ಸೆಂಟರ್ ಹತ್ರಕ್ಕೆ ಬಂದಿದೀವಿ. ನಮ್ಮ ಅವನೀಶನ ಬಾ ಒಂದೊಂದು ಲೋಟ ಜ್ಯೂಸ್ ಕೊಡಿಸ್ತೀನಿ ಅಂದ. ಎಲ್ಲಿ ಅಂದ್ರೆ ನಮ್ಮ ಸ್ಫೂರ್ತಿ ಕಾಫಿ ಎದುರುಗಡೆನೆ. ಈಗ ಒಂದೊಂದು ಬಟರ್ ಫ್ರೂಟ್ ಜ್ಯೂಸ್ ಹೇಳಿದೀವಿ. ಅದು ಮನೆಗೆ ಹೋಗ್ತಿದ್ವಾ, ಇವನೆಲ್ಲ ಬಾರು ಜ್ಯೂಸ್ ಕೊಡಿಸ್ತೀನಿ, ಏನೋ ಏನೋ ರೆಕಾರ್ಡ್ ಏನೋ ಸಬ್ಮಿಟ್ ಮಾಡಿದೆ ಅಂತ ಅಂದ.
ರೆಕಾರ್ಡು ಬರ್ಕೊಡ್ತಾನಂತೆ.
ಲೋ ನೀನ್ ಜಾಸ್ತಿ ಐತಾ ರೆಕಾರ್ಡು?
ಅದೇ ನೀನು ಬರ್ಕೊಡ್ತಿಲ್ಲ, ಒಂದು ಎಂಟು ಪೇಜ್ ಇದೆ ಬರ್ಕೊಡು.
ಏ ಸುಮ್ಮನಿರ್ಗುರು, ನಂದೆಲ್ಲಿ ಬೇಜಾನ್ ಐತೆ.
ನೋಡಿ ಫ್ರೆಂಡ್ಸ್,
ಈ ಈ ರೆಕಾರ್ಡ್ ಬರೆಯೋದ್ರಿಂದ ಅವ್ನ ಅಜ್ಜಿ ಕಡೆ ವ್ಲಾಗು ಕ್ಲೀನಾಗಿ ಆಗ್ತಿಲ್ಲ ಗೊತ್ತಾ?
ನೋಡಿ ರೆಕಾರ್ಡ್ ಬರೆಯೋ ಸರ್ವಿಸಸ್ ಓಪನ್ ಮಾಡಿದ್ದಾನೆ. ಏನಿಲ್ಲ, ಜ್ಯೂಸ್ ಕೊಡಿಸಿ ನಡೆಯುತ್ತೆ. ಇಲ್ಲ ಕ್ಲಾಸಿಕಲ್ ಐಸ್ ಕ್ರೀಮ್
ಹೌದೌದು ನೋಡ್ ಬಂತಿ ಹೋಗಿಸ್ಕ.
ಓಪನ್ ಫಾರ್ ನಮ್ದಲ್ಲ.
ಅಣ್ಣ ಜಾಸ್ತಿ ಕೋಲ್ಡ್ ಏನ್ ಮಾಡ್ಬಿಡಿ ಅಣ್ಣ, ಮೀಡಿಯಂ ಇರ್ಲಿ. ಅವನೀಶ್ ಒಂದೊಂದು ಜ್ಯೂಸ್ ಕುಡ್ದ ಮೇಲೆ ಒಂದು ಕಾಫಿ ಕುಡಿಯೋಣ.
ಏ ಹೋಗಲು ಕಕ್ಕಿಸ್ತೀಯ ಇವತ್ತು. ಏ ಪ್ರೇಮ್ ಯಾವ
ಗೈಸ್ ನಮ್ಮ ಅವನೀಶ್ ಒಂದು ಐಡಿಯಾ ಕೊಟ್ಟ, ಇಲ್ಲಿಂದ ಜ್ಯೂಸ್ ತಗೊಂಡು ಇಲ್ಲಿ ಪಕ್ಕದ ಕೆಫೆಗೆ ಹೋಗೋಣ ಅಂತ.
ಆಮೇಲೆ ಅಲ್ಲಿ ಸ್ನ್ಯಾಪ್ ಹಾಕ್ತಾನೆ ಚಕ್ರಮ್.
ಲೋ ನಾನು ಸ್ನ್ಯಾಪೇ ಯೂಸ್ ಮಾಡಲ್ಲ ಫಸ್ಟ್ ಆಫ್ ಆಲ್.
ತೋರಿಸ್ಲಾ?
ತೋರ್ಸು, ಅಯ್ಯೋ ತೋರ್ಸು.
ರೆಡಿ.
ರೆಡಿ ಆಯ್ತು.
ಯಾರಿದು? ಯಾರ್ದಿದು ಸ್ನ್ಯಾಪು?
ಹಲೋ, ಅದ್ ಅದ್ ನೀನೇ ನೀನೇ ತೆಗ್ದ್ಬಿಟ್ಟು ಹಾಕಿದ್ಯಾ, ಅದ್ ನೀನೇ ತೆಗ್ದ್ಬಿಟ್ಟು ಹಾಕಿದ್ಯಾ, ಅದ್ ನೀನೇ.
ಇದು ಯಾರ್ದಿದು ಸ್ನ್ಯಾಪು? ಇದು ಯಾರ್ದಿದು ಸ್ನ್ಯಾಪ್ ಇದು? ನೋಡಿಲ್ಲ.
ಬಾ ರೆಡಿ ಆಯ್ತು
ಗಟ್ಟಿ ಇದೆ ಎಲ್ಲ, ಇಲ್ಲ ತೆಳಬೇಕಾ ನೋಡಿ.
ಅಣ್ಣ.
ಗಟ್ಟಿ ಇರ್ಲಾ ಇಲ್ಲ ತೆಳ?
ಹ್ಞೂ ಗಟ್ಟಿ ಇರ್ಲಿ ಬಿಡು. ಬಟರ್ ಫ್ರೂಟಿಂದು ಶೇಕ್ ಮಾತ್ರ ಬೆಂಕಿ. ಸ್ಪೂನ್ ಇಸ್ಕೊಳ್ಳೋಣ
ಬೇಡ ಬೇಡ, ಹಂಗೆ ಕುಡಿಬೋದು.
ಗೈಸ್, ಚೇಂಜ್ ಆಯ್ತು ಮಾತ್ರ. ಏನೇನು ಏನೇ ಹೇಳ್ತಿದ್ದಲ್ಲ
ನೀನ್ ಬರೀ ಓರಿಯೋ ಶೇಕ್ ತಾನೆ ಕುಡಿಯೋದು.
ಮುಂಚೆ. ಸರಿ ಹೊಳ್ತೀಯಾ? ಸರಿ ನಾಳೆ ನಾಳೆ ಕೈ ಕೊಡ್ಬಿಡ, ಚೆಸ್ಟ್ ಹೊಡೆ ಅನ್ಬಿಡು. ಹಾ ಸರಿ ಬಾಯ್. ಹಾ ಗೈಸ್ ಜಿಮ್ ಎಲ್ಲ ಮುಗಿಸ್ಕೊಂಡು ಅದೇ ಈಗ ಡೈರೆಕ್ಟ್ ಈಗ ಮನೆಗೆ ಬಂದ ಅದೇ ಒಂದೊಂದು ಮಿಲ್ಕ್ ಶೇಕ್ ಎಲ್ಲ ಕುಡ್ಕೊಂಡು. ಇವಾಗ ನಮ್ಮಮ್ಮ ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ನೀವು ನೋಡಿದ್ರಿ ಬಂಚ್ ಮಾಡಿದ್ರು, ಜೊತೆಗೆ ಇಲ್ಲಿಂದ ಜಿಮ್ಮಿಂದ ಹೊರಡ್ತಾ ಬೇರೆ ಹೇಳಿದ್ದೆ ಚಟ್ನಿ ಮಾಡಮ್ಮ ಇದು ಬನ್ಸಿಗೆ ಅಂತ. ಬಟ್ ನಮ್ಮಮ್ಮ ಇವತ್ತು ಚಟ್ನಿ ಬನ್ಸಿಗೆ ಏನೂ ಮಾಡಲಿಲ್ಲ, ಅದಕ್ಕೆ ನನಗೂ ಬನ್ಸ್ ತಿನ್ನೋಕ್ಕೆ ಬೇಜಾರು ಗುರು. ನೋಡಿ ಇಲ್ಲಿ ಹಂಗೆ ಇದು ಬನ್ಸ್ ಏನು ಗೊತ್ತಾ, ಬನ್ಸಿಗೆ ಏನಾದ್ರು ನೆನ್ಸಕ್ಕಿದ್ರೇನೆ ಚಂದ, ಬರೀ ಬನ್ಸ್ ತಿಂದರೆ ಬೇಜಾರು.
ಸಾಂಬಾರಲ್ಲಿ ತಿನ್ನೋಡು.
ಸಾಂಬಾರಲ್ಲಿ ನೀನೇ ಚೆನ್ನಾಗಿರಲ್ಲ ಅಂದಲ್ಲ, ಅದಕ್ಕೆ ನಾನು ಸುಮ್ಮನೆ ಅದೇ.
ನಾನೇ ಚೆನ್ನಾಗಿರಲ್ಲ, ನಾನು ತಿನ್ನೋದೇ ಇಲ್ಲ ಯಾವುದು.
ಈ ನಮ್ಮಮ್ಮಂಗೆ ಇವತ್ತು ತಲೆನೋವು, ಮತ್ತು ಸ್ವಲ್ಪ ಜನ ಇದು ಅಮ್ಮ ಕಮೆಂಟ್ ಹಾಕ್ತಿರು ಮೈಗ್ರೀನ್ ಕ್ಯಾಪ್ ತಗೊಳ್ಳಿ ಅಂತ, ತಕ್ಕೊಡಿ ನಿಮ್ಮ ಅಮ್ಮಂಗೆ ಅಂತ.
ಹ್ಞೂ
ತಗ ಅಮೆಝಾನ್ ಆರ್ಡ್ರ್ ಮಾಡಿ ಬೇಗ.
ಹ್ಞೂ ಹ್ಞೂ
ಹಾಂ ಏ ನೋಡಿ ಮತ್ತೆ ವ್ಲಾಗ್ ಮಾಡ್ತಿದ್ದೀನಿ, ಲೈಟ್ ಹಾಕರಿ, ಹಿಂಗೆ ಲೈಟ್ ಆಫ್ ಮಾಡ್ತೀಯಲ್ಲ.
ಬೆಳಕಿಗೆ ಬಂದಲ್ಲ.
ಇವನು ಒಳ್ಳೆ ನನ್ನ ತಲೆನೋವು, ಇವನು ಇನ್ನೂ ತಲೆ ತಿಂತವನೇ ಅನ್ಕತವ್ರೆ.
ಹ್ಞೂ.
ನಮ್ಮಪ್ಪ ನಾವು ಬುಲೆಟ್ ಕತೆ ಇನ್ನೂ ಬಿಟ್ಟಿಲ್ಲ ಗುರು, ಇನ್ನೂ ಒರೆಸ್ತಾ ಕೂತವ್ರು ನೋಡಿ ಇಲ್ಲಿ. ಇನ್ನು ಪಾಪ ಇದು ಎಷ್ಟು ದಿನ ಹಿಂಗೆ ನಡೆಯುತ್ತೆ, ಹಿಂಗೆ ಒರ್ಸ್ಕಂಡು ಸಾಂಗ್ ಕೇಳ್ಕಂಡು.
ಅಣ್ಣ ಬರೋ ತನಕ ಮಗನೇ, ಅಣ್ಣ ಬರೋ ತನಕ ಗಾಡಿ ಹಿಂಗೆ ಇಟ್ಟಿರ್ಬೇಕು ಅಂತ ಆಸೆ ನನಗೆ.
ಹಾಂ ಅಣ್ಣ ಬರೋ ತನಕ ಅಲ್ಲ. ಹಂಗ ಇದು ಇದು ಸ್ಟಿಕ್ಕರ್ ಇದೀಗ ಏನು ಮಾಡ್ತೀರಾ ಪಾಪ?
ಇದು ಪೀಸ್ ಹುಡುಕ್ಬೇಕು ಮಗನೇ.
ಪೀಸ್ ಅಂದರೆ ಓ ಅದು ಅದು ಸಿಗಟ್.
ಆರಿರೋ ಪೀಸು ಸಿಕ್ಕಿದ್ರೆ ಏನು ಇದಾಕೋದು, ಏನು ಅದೇ ಫೆವಿಕ್ವಿಕ್ಕು.
ಹ್ಞೂ ತಗೊಂಡ್ಬಂದು ಅನ್ಸೋದು ಆ ಪೀಸಿಗ ಡೌಟೇ ಬಿಟ್ಟು
ಇಲ್ಲಿ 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 ಬಿದ್ದಿದ್ರೆ ಸಿಕ್ಕಿದ್ರೆ ಸಿಗಲ್ಲಲ್ವಾ?
ಬಿದ್ದಿದ್ರೆ ಅಂತನಾ? ಈ ಸಿಗ ಡೌಟೇ ಇಲ್ಲಿ.
ಇಲ್ಲ ಅಂದರೆ ಟ್ಯಾಂಕ್ ಪೇಂಟಿಗೆ ಕೊಡ್ತೀನಿ ಅಷ್ಟೇ. ಪೇಂಟಿಗೆ ಕೊಟ್ಟು ಇದು ಬೇರೆ ಹಾಕಿಸ್ತೀನಿ.
ಈ ಫುಲ್ ಟ್ಯಾಂಕ್ನೇ ಟ್ಯಾಂಕನ್ ಮತ್ತೆ ರೀಪೇಂಟ್ ಮಾಡಿಸ್ತೀರಾ?
ಹಾಂ, ಇದು ಹಾಕಿ
ಗೈಸ್, ಈಗ ಜಸ್ಟ್ ಊಟ ಎಲ್ಲ ಆಯಿತು ಗೈಸ್. ನಮ್ಮಮ್ಮ ಇವತ್ತು ಐಫೋನಲ್ಲಿ ಫುಲ್ಲು ಚಾರ್ಜ್ ಎಲ್ಲ ಖಾಲಿ ಮಾಡಿಬಿಟ್ರು. ಅದಕ್ಕೆ ಇವಾಗ ಫೋನ್ ಈಗ ಚಾರ್ಜಿಗೆ ಹಾಕಿದ್ದೀನಿ. ಈಗ ವಿವೋ ಫೋನಲ್ಲಿ ಈಗ ವ್ಲಾಗ್ ಮಾಡ್ತಿದ್ದೀನಿ. ಏನು ಗೊತ್ತಾ, ಸ್ವಲ್ಪ ಹೊತ್ತು ಗೇಮ್ ಆಡಂಗೆ ಇಲ್ಲ ಗುರು. ಏನು ಒಳ್ಳೆ ಹೆಂಗೆ ಆಡ್ಬಿಡ್ತಾರೆ ಅಂದರೆ ಆಕಾಶನೇ ಬಿದೋಗ್ತೈತೆ ಅನ್ನಂಗೆ ಆಡ್ಬಿಡ್ತಾರೆ.
ಹ್ಞೂ
ಏನು ನನಗೂ ಸ್ವಲ್ಪ ಮೈಂಡ್ ರೀಫ್ರೆಶ್ ಆಗಲಿ ಅಂತ ಆಡ್ತಿರ್ತೀನಪ್ಪ ಎಲ್ಲ ಅಪರೂಪಕ್ಕೆ.
ಯಾಕೆ ರೀಲ್ಸ್ ನೋಡ್ತೀಯ ತಾನೆ ವಿಡಿಯೋಗಳು?
ಎಲ್ಲಿ ಎಲ್ಲಿ ನೋಡ್ತಿದ್ದೆ?
ಮಧ್ಯಾಹ್ನ ನೋಡಿದೆ ತಾನೆ.
ಮಧ್ಯಾಹ್ನ ಬರೀ ಸ್ವಲ್ಪ ಹೊತ್ತು ಊಟ ಮಾಡ್ಬೇಕಾದ್ರೆ ಅಷ್ಟೇಯಾ. ಇವಾಗ ಎಲ್ಲ ಬರೀ ಒಂದು ಸ್ವಲ್ಪ ಹೊತ್ತು, ಬರೀ ಒಂದು ಹತ್ತು ನಿಮಿಷ ಅಲ್ಲ, ಹತ್ತು ನಿಮಿಷ ಅಲ್ಲ, ಒಂದು ಅರ್ಧ ಗಂಟೆ ಆಡ್ತೀನಪ್ಪ.
ಹ್ಞೂ, ಆಮೇಲೆ ಇನ್ನೇನು ಹೇಳು ನೆಕ್ಸ್ಟು.
ಆಮೇಲೆ ಇನ್ನೇನು ಹೇಳೋಣ ಅಷ್ಟೇ. ಈಗ ಯಾವ್ದ್ರ ಕತೆ?
ಇನ್ನೊಂದು ಅದ್ರ ಕತೆನ ಎತ್ಕೋ.
ಜಿಮ್ಮಿಂದ.
ಹ್ಞೂ,
ಅದೇ ಗೈಸ್, ನಾಳೆಯಿಂದ ಜಿಮ್ಮಿಗೇನೂ ಹೋಗಲ್ಲ, ಕಾರಣ ನಮ್ಮಮ್ಮ.
ಹಾಂ, ಅದೇನೋ ಕುಡ್ಕೊಂಡು ಹೋಯ್ತೀಯಲ್ಲ.
ಹ್ಞೂ ಕ್ರಿಯೇಟಿನ್ನು ಗೈಸ್, ಕ್ರಿಯೇಟಿನ್ ಕುಡ್ಕೊಂಡು ಹೋಗ್ತಿದ್ದೆ.
ಹಾಂ, ಹ್ಞೂ
ಅದು ಯಾವುದೋ ಯಾರ್ದ್ಯಾರ್ದೋ ರೀಲ್ಸ್ ನೋಡ್ತಾರೆ, ಅದು ಅವ್ನು ಯಾವನೋ ಲೋಕಲ್ ಪ್ರೋಟೀನ್ ಬಗ್ಗೆ ಮಾತಾಡ್ತಿದ್ದ. ಅದಕ್ಕೆ ನಮ್ಮಮ್ಮ ಅದಕ್ಕೂ ಇದು ಮಾಡ್ತವ್ರೆ, ನಿನ್ನದು ಕುಡಿಬೇಡ ಹಂಗೆ ಹಿಂಗೆ ಅಂತ.
ಹ್ಞೂ
ಕ್ಲಿ ಗೊತ್ತಿರಲ್ಲ ಏನಿಲ್ಲ, ಸುಮ್ಮನೆ ಎಲ್ಲ ತಿಳ್ಕೊಂಡಿದ್ದೀನಿ ಅನ್ನಂಗೆ ಮಾತಾಡ್ಬಿಡ್ತಾರೆ.
ಬೆಳಗ್ಗೆ ಹೊತ್ತು ಹ್ಞೂ ಅವನಿಶ್ ಕುಡಿತಾನ?
ಕುಡಿತಾನೆ ಅವನಿಶ್ ಕುಡಿತಾನೆ, ಅಲ್ಲಿ ನಮ್ಮ ಸರ್ಗಳು ಕುಡಿತಾರೆ, ಅದು ಸೇಮ್ ಡಬ್ಬನೇ. ನಾನು ಯಾವ ತಗೋತೀನಿ ಸೇಮ್ ಅವರು ಅದನ್ನೇ ತಗೊಳ್ಳೋದು.
ನನಗೆ ಗೊತ್ತಿಲ್ವಲ್ಲ, ಅದಕ್ಕೆ ಏನೇನೋ ಹೇಳ್ತೀಯ.
ಗೈಸ್ ಸೊ ಗೈಸ್, ಮತ್ತೆ ನಾನು ನಿಮಗೆ ಬಿಡಿ ಅತ್ಲ ಇನ್ನೇನು. ಸೊ ಇವತ್ತು ನನ್ನ ಅಜ್ಜಿ ಇವತ್ತು ಕ್ಲೀನಾಗಿ ವ್ಲಾಗ್ ಆಗಲಿಲ್ಲ, ಅದಕ್ಕೂ ಕಾರಣ ನಮ್ಮಮ್ಮ.
ಎತ್ತೆತ್ತೆತ್ತೆತ್ತು ಹೊಡಿತೀನಿ.
ಮತ್ತೆ ನೀನು ಹಂಗೆ ಆಡಿದ್ಕೆ ನನಗೂ ಸಿಟ್ಟು ಬಂತು.
ನೀನು ಶುರು ಮಾಡ್ಕೊಂಡಿದ್ದು ಒಂಬತ್ತು ಗಂಟೆಲಿ.
ಹ್ಞೂ, ಒಂಬತ್ತು ಗಂಟೆಗೆ ಶುರು ಮಾಡ್ಕೊಂಡೆ ನಾನು.
ಹಾಂ, ಒಂಬತ್ತು ಗಂಟೆಲಿ ನೀನು ಶುರು ಮಾಡ್ತಿದ್ದ ವಿಡಿಯೋನ.
ಏನೋ ಬಿಡು, ಒಂದು ಅರ್ಧ ಗಂಟೆ ಆಡ್ತಿದ್ದೆ. ನೀನು ಹಂಗೆ ಆಡಿದ್ಕೆ ನನಗೂ ಏನು ಕೆಲಸ ಮಾಡೋಕ್ಕೂ ಮನ್ಸು ಬರಲಿಲ್ಲ.
ಏನು ಕೆಲಸ ಮಾಡ್ತಿದ್ದೆ?
ಗೇಮ್ ಆಡ್ತಿದ್ನಲ್ಲ.
ತಿನ್ನ ತಟ್ಟೆ ತಗೊಂಡು ನನ್ನ ಇಕ್ಕೊಂಡು ತಿನ್ನೋಕ್ಕಾಗ್ದಲೆ ಅಮ್ಮ ಬಾ ಇಕ್ಕಡೆ ತಿಂತೀನಿ ಅಂತೀಯ.
ಹೆಂಗೆ ಹೆಂಗೆ ಮತ್ತೆ ಹೇಳು.
ಹ್ಞೂ, ಇನ್ನು ಇಕ್ಕೊಡಲ್ಲ. ಬೇಕಾದ್ರೆ ಬೇಕಾದ್ರೆ ತಗೊಂಡು ಹಾಕೊಂಡು ತಿನ್ನಿಲ್ಲ ಅಂದ್ರೆ ರಸ್ಕೊಂಡಿರು.
ಓಯ್ ಸತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೂ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಎಷ್ಟೋ ದಿನ ಆದಮೇಲೆ ಈ ವಿವೋ ಫೋನಲ್ಲಿ ವ್ಲಾಗ್ ಮಾಡ್ತಿರೋದು. Thank you for watching. Bye.